ವೇದಿಕೆ ಮೇಲೆ ಒಂದಷ್ಟು ಈ ಕಲೆಯ ಯಶಸ್ಸಿನ ಹಿಂದೆ ಇರುವಂತಹ ಮತ್ತಷ್ಟು ಹೀರೋಗಳನ್ನ ವೆಲ್ಕಮ್ ಮಾಡುವಂತಹ ಸಮಯ ಇಲ್ಲಿ ಕತೆ ಹೇಗೆ ಹೀರೋನು ರಿಷಬ್ ಸರ್ ಹೇಗೆ ಹೀರೋನು ನಮ್ಮ ವಿಜಯ್ ಸರ್ ಹೇಗೆ ಹೀರೋನು ನಾಯಕಿ ಹೇಗೆ ಹೀರೋನು ಪರದೆ ಹಿಂದೆ ಕೆಲಸ ಮಾಡಿದಂತಹ ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಇವತ್ತಿಗೆ ಹೀರೋನೆ ಸೊ ಆ ಹೀರೋಗಳನ್ನ ವೆಲ್ಕಮ್ ಮಾಡುವಂತಹ ಸಮಯ ಮೊದಲನೇದಾಗಿ ನಮ್ಮ ಹೊಂಬಾಳೆ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತಹ ಆದರ್ಶ್ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು ಪ್ಲೀಸ್ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ರೇಡಿಯೋ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರತಿಯೊಬ್ಬರಿಗೂ ಹೊಂಬಾಳೆ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೀನಿ ನೀವೆಲ್ಲರೂ ನಮ್ಮ ಸಂಸ್ಥೆಯ ಮೊದಲನೇ ಸಿನಿಮಾ ನಿನ್ನಿಂದಲೆಯಿಂದ ನಮ್ಮೆಲ್ಲರನ್ನೂ ಅರಸಿ ಆರೈಸ್ಕೊಂಡು ಬಂದಿದ್ದೀರಾ ಅದೇ ರೀತಿ ಇದೇ ಅಕ್ಟೋಬರ್ ಸೆಕೆಂಡ್ ರಿಲೀಸ್ ಆಗ್ತಾ ಇರೋ ಕಾಂತಾರ ಚಿತ್ರಕ್ಕೂ ಕೂಡ ಆರೈಸಿ ಅಂತ ಕೇಳ್ಕೊಡಕ್ಕೆ ಇಷ್ಟಪಡ್ತೀನಿ ಈ ಮೂರು ವರ್ಷದ ಜರ್ನಿಯಲ್ಲಿ ಭಾಗವಾಗ ಭಾಗವಾಗಿರುವಂತಹ ಪ್ರತಿಯೊಬ್ಬರಿಗೂ ರೈಟ್ ಫ್ರಮ್ ಸ್ಟಾರ್ ಕ್ಯಾಸ್ಟ್ ಟೆಕ್ನಿಷಿಯನ್ಸ್ ಕ್ಯಾಸ್ಟ್ ಆ್ಯಂಡ್ ಕ್ರೂ ಮತ್ತು ನಮ್ಮ ಎಲ್ಲ ಪ್ರೊಡಕ್ಷನ್ ಟೀಮ್ ಅವರಿಗೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಎಷ್ಟು ಅಚ್ಚುಕಟ್ಟಾಗಿ ಮಾತಾಡಿ ಹೋದರು ಪ್ರೆಸ್ ಮೀಟ್ಗೆ ಒಂದು ಆದರ್ಶ ನಮ್ಮ ಅವರು ಥ್ಯಾಂಕ್ ಯು ಎಷ್ಟು ಖುಷಿ ಆಗ್ಬಿಟ್ರು ಎಲ್ಲರು ಅಂತಂದ್ರೆ ಈಗ ಕಾಂತಾರ ಚಾಪ್ಟರ್ ಒನ್ನು ಇನ್ನಷ್ಟು ಮತ್ತಷ್ಟು ಪವರ್ಫುಲ್ ಆಗೋದಕ್ಕೆ ಕಾರಣ ಅಫ್ಕೋರ್ಸ್ ಸ್ಟೋರಿ ಅಭಿನಯ ಅದರ ಪ್ರೆಸೆಂಟೇಶನ್ ಎಲ್ಲ ಆದ್ರೆ ರಿಷಬ್ ಸರ್ನ ನೀವು ಯಾವ್ಯಾವ ಪಾತ್ರದಲ್ಲಿ ನೋಡಿರ್ತೀರಾ ಸ್ಕ್ರೀನ್ ಮೇಲೆ ಆ ಪವರ್ಫುಲ್ ಫೈಟ್ಗಳನ್ನ ನೋಡಿದಾಗ ವಾವ್ ಇದು ಯಾರು ಈ ತರ ಇಷ್ಟು ದೈತ್ಯವಾಗಿ ಸ್ಕ್ರೀನ್ ತುಂಬ ರಿಷಬ್ ಸರ್ ಕಾಣ್ತಾರೆ ಅವರನ್ನ ಆ ರೀತಿ ತೋರಿಸಿದಂತ ನಮ್ಮ ಸ್ಟಂಟ್ ಡಿರೆಕ್ಟರ್ ಫೈಟ್ ಮಾಸ್ಟರ್ ಈಗ ವೇದಿಕೆ ಮೇಲೆ ಬರಬೇಕು ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ದ ಮೋಸ್ಟ್ ಹ್ಯಾಪನಿಂಗ್ ಸ್ಟಂಟ್ ಮಾಸ್ಟರ್ ಫೈಟ್ ಮಾಸ್ಟರ್ ಅರ್ಜುನ್ ಸರ್ ಅವರನ್ನ ಪ್ಲೀಸ್ ಹಲೋ ಅರ್ಜುನ್ ಸರ್ ನಂಗೆ ಗೊತ್ತು ನೀವು ಎರಡೇ ಪದ ಮಾತಾಡೋದು ಇವತ್ತು ಹಂಗೆ ಮಾಡಂಗೇ ಇಲ್ಲ ನಾವು ಕಾಂತರನೇ ಎರಡು ಚಾಪ್ಟರ್ ಮಾಡಿದೀವಿ ಒಂದ್ ನಾಲ್ಕಾದ್ರೂ ಮಾತಾಡ್ಬೇಕು ನೀವು ಇವತ್ತು ಓಕೆ ನಮಸ್ಕಾರ ಎಸ್ ನೋಡಿದ್ರಾ ಅಲ್ಲ ಸರ್ ಫೈಟ್ ಮತ್ತೆ ಡ್ಯಾನ್ಸ್ ನಿಂಗ್ ಮಿಂಗಲ್ ಮಾಡ್ತಿದೀರಾ ನೀವು ಅಲ್ಲ ಫೈಟಿಗೆ ಒಂದು ರಿಧವ್ ಇರ್ಲಿ ಅಂತ ಹೇಳಿ ನಮ್ಮ ಡಾನ್ಸ್ ಮಾಸ್ಟರ್ ಭೂಷಣ್ ಮಾಸ್ಟರ್ ಅವರು ಬರ್ತಿದ್ದಾರೆ ಭೂಷಣ್ ಮಾಸ್ಟರ್ ವೆಲ್ಕಮ್ ಅವು ಅವ್ರ ನರ್ವಸ್ ಆಗ್ಬೇಕು ನೀವು ಯಾಕೆ ನರ್ವಸ್ ಆಗ್ತಿದ್ದೀರಾ ಇವರು ಸಡನ್ ಆಗಿ ನಾನು ಕುತ್ಕೊಳ್ಳೋ ಸಲ ಕರ್ದುಬಿಟ್ಟು ಚೆನ್ನಾಗಿದೆ ಮಾಸ್ಟರ್ ಇದು ಫೈಟ್ ಟು ಡಾನ್ಸು ಒಂದು ಅಲ್ಲಿ ನಡಿಬೇಕು ಅನ್ನೋದನ್ನ ನೀವಿಬ್ರೂ ಜೋಡಿಯಾಗಿ ಬಂದು ಪ್ರೂವ್ ಮಾಡ್ತಿದ್ದೀರ ದಯವಿಟ್ಟು ಮಾತಾಡಿ ಪ್ಲೀಸ್ ಈ ಕ್ಷಣ ಹೇಗೆ ಅನಿಸ್ತಾ ಇದೆ ಮೊದಲು ಬಂದೋರು ನಮ್ಮ ಅರ್ಜುನ್ ಮಸ್ಟ್ರು ದಯವಿಟ್ಟು ಅಲ್ಲ ಒಂದು ಕೆಲಸ ಮಾಡಿ ಕ್ಲಾಪ್ಸ್ ಹಾಕ್ಬಿಟ್ಟು ಮೂರು ಜನ ಯಾಕೆ ಮಾಸ್ಟರ್ ಮಾಸ್ಟರ್ ಇವರು ಎ ಇಂದ ಸ್ಟಾರ್ಟ್ ಆಗುತ್ತಲ್ಲ ಮಾಸ್ಟರ್ ಅರ್ಚನ್ ಫಸ್ಟ್ ಏನ್ ಬಿ ಇಂದನು ಸ್ಟಾರ್ಟ್ ಆಗುತ್ತೆ ಯಾರೂ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಎಲ್ರಿಗೂ ನಮಸ್ಕಾರ ಇದು ಇಬ್ಬರು ಒಟ್ಟಿಗೆ ಬಂದ್ವಿ ಅಂದರೆ ನಿಮ್ಮ ನಾನು ಸಪೋರ್ಟ್ ಮಾಡಿ ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಮಾತಾಡ್ಕೊಂಡು ಬಂದ್ವಿ ಮೇಲೆ ಥ್ಯಾಂಕ್ ಯು ಸೋ ಮಚ್ ಇಷ್ಟು ಏನು ಏನು ಮಾತೇ ಬರ್ತಾಯಿಲ್ಲ ಫಸ್ಟು ಅದೇ ಹೇಳ್ಕೊಡಿ ಹೇಳ್ಕೊಡ್ತಾವ್ರೆ ಮಾಸ್ಟ್ರ್ ಥ್ಯಾಂಕ್ ಯು ಎಲ್ಲರಿಗೂ ಮೇಯ್ನಾಗಿ ನಮ್ಮ ಹೊಂಬಳೆ ಪ್ರೊಡಕ್ಷನ್ ವಿಜಯ್ ಸರ್ಗೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಂಥ ಒಳ್ಳೆ ದೊಡ್ಡ ಸಿನಿಮಾದಲ್ಲಿ ಕನ್ನಡಗ ಅಂದರೆ ಒಬ್ಬ ಕೊರಿಯೋಗ್ರಾಫರ್ ಆಗಿ ಬೇರೆ ಇಂದ ಬರ್ಬೋದಾಗಿತ್ತು ಬಟ್ ಆದರೂ ನನಗೊಂದು ಚಾನ್ಸ್ ಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ರಿಷಬ್ ಸರ್ಗೆ ಮೇಯ್ನಾಗಿ ನಾನು ಥ್ಯಾಂಕ್ಸ್ ಹೇಳಬೇಕು ನಾನು ನಂಬಿದ್ದೀರಾ ಸರ್ ಥ್ಯಾಂಕ್ ಯು ನಿಮ್ಮ ನಂಬಿಕೆನ ಉಳ್ಕಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಸೊ ಮಚ್ ಮಸ್ತೆ ಕಂಟಿನ್ಯೂ ಸಖತ್ ಮಾಸ್ಟರ್ ಆ್ಯಂಡ್ ಅರವಿಂದ್ಗೆ ಅಮ್ಮ ಕ್ಯಾಮ್ರಾಮ್ಯನ್ ಕಣ್ಣಪ್ಪ ನಾವಿಬ್ರು ಪ್ರೀತಿಯಿಂದ ಕಣ್ಣಪ್ಪ ಅಂತ ಕರಿತೀವಿ ಕಣ್ಣಪ್ಪ ಫೋನ್ ಮಾಡಿದಾರೆ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಯಾಕೆಂದ್ರೆ ಮೊದಲು ನನ್ನ ರಿಷಬ್ ಸರ್ಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು ಸೊ ಅದರಿಂದ ಈ ಕಾಂತಾರ ಎಲ್ಲ ಬಿಲ್ ಬಾಟಮ್ ಸಿನಿಮಾ ಇಂದ ನನ್ನ ಪರಿಚಯ ಆಗಿದ್ದು ಸೊ ಅದರಿಂದ ಕಾಂತಾರ ಒನ್ ಕಾಂತಾರ ಟು ಎಲ್ಲ ಕಂಟಿನ್ಯೂ ಆಗಿದೆ ಮುಂದಕ್ಕೆ ಇನ್ನು ಆ ಕಡೆ ಈ ಕಡೆ ಹೊರ ರಾಜ್ಯಕ್ಕೆಲ್ಲ ಹೋಗ್ತೀನಿ ಅಂತ ಅನ್ಕೊಂಡಿದೀನಿ ಥ್ಯಾಂಕ್ ಯು ಖಂಡಿತ ಭೂಷಣ್ ಮಾಸ್ಟರ್ ನನಗೆ ಬೆಸ್ಟ್ ವಿಶಸ್ ಸರ್ ಎ ಫಾರ್ ಅರ್ಜುನ್ ಮೊದಲಿಗೆ ಹೊಂಬಾಳೆ ಸಂಸ್ಥೆ ಇಷ್ಟು ದೊಡ್ಡ ಪ್ರಾಜೆಕ್ಟು ಜನರಲ್ಲಿ ತುಂಬ ಹೊರಗಡೆಯಿಂದ ಆ್ಯಕ್ಷನ್ ಕೊರೆಗಳ ಪ್ರಶ್ನೆ ಕರೆದು ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ ಯಾಕಂದರೆ ರಿಸ್ಕ್ ಯಾಕೆ ತೊಗೊಂಡಬೇಕು ಇಷ್ಟು ಖರ್ಚು ಇದ್ದೀವಿ ಅಂತ ಬಟ್ ಇಲ್ಲಿನ ಪ್ರತಿಭೆಗಳಿಗೆ ತುಂಬ ಪ್ರೋತ್ಸಾಹ ಕೊಡೋದ್ರಲ್ಲಿ ಹೊಂಬಾಳೆ ಬ್ಯಾನರ್ ಯಾವಾಗಲೂ ಮುಂದಕ್ಕಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ವಿಜಯ್ ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತು ನಮ್ಮ ಡೈರೆಕ್ಟ್ರು ರಿಷಬ್ ಸರ್ ಏನದು ಐ ಲವ್ ಯು ಸರ್ ತುಂಬ ಒಳ್ಳೊಳ್ಳೆ ಆಕ್ಷನ್ಸ್ ಗಳೆಲ್ಲ ಮಾಡಿದೀವಿ ಇದರಲ್ಲಿ ಅಷ್ಟೇ ತುಂಬ ಮಾಡಿದಲ್ಲಿ ಡೈರೆಕ್ಟರ್ ನ ರೇಗಿಸ್ತಾ ಇದ್ದು ಒಬ್ಬರೇ ವ್ಯಕ್ತಿ ಅಂದ್ರೆ ಅರ್ಜುನ್ ಮಾಸ್ಟರ್ ಮತ್ತೆ ಇಲ್ಲಿ ಏನು ಮಾತಾಡ್ತಿಲ್ಲ ಅದು ಸೆಟ್ ಅಲ್ಲಿ ಇದು ಸೆಟ್ ಅಂತ ಅನ್ಕೊಳ್ಳಿ ನೋಡಿ ರಿಷಬ್ ಸರ್ ಇದ್ದಾರೆ ಪ್ರಗತಿ ಮೇಡಮ್ ಇದ್ದಾರೆ ಓಕೆ ಸರಿ ನಾನೇ ಪ್ರಶ್ನೆ ಕೇಳಲಾ ಸರ್ ನಿಮ್ಮ ಹತ್ರ ಹಾ ಇದು ಬೆಟರು ಸರ್ ಏನಂದರೆ ರಿಷಬ್ ಸರ್ ಅವರು ಬೇರೆ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಅದು ಹೀರೋ ಆಗಿರ್ಬೋದು ಇನ್ನೊಂದು ಮತ್ತೊಂದು ಸಿನಿಮಾದಲ್ಲಿ ಅವ್ರು ಫೈಟ್ ಮಾಡೋದು ನೋಡಿದೀವಿ ಆದ್ರೆ ಈ ಸಿನಿಮಾದಲ್ಲಿ ಅವ್ರು ಮಾಡಿರುವಂತಹ ಸ್ಟಂಟ್ಸ್ ಇದೆಯಲ್ಲ ಸರ್ ಅದಕ್ಕೆ ಇದ್ದಂಥ ರಿಹರ್ಸಲ್ಸ್ನ ಒಂದು ಝಲಕನ ಕೂಡ ನೋಡಿದ್ದೀವಿ ಅವರು ಎಷ್ಟರ ಮಟ್ಟಿಗೆ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ಎಷ್ಟು ಕಸರತ್ತು ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಪ್ಲೀಸ್ ಪ್ರಾಕ್ಟೀಸ್ ವ್ಯೂಸಿಗೆ ಬಂದರೆ ತುಂಬಾ ಪ್ರತಿಯೊಂದು ಆ್ಯಕ್ಷನ್ಸ್ನೂ ಪ್ರಿವೈಸ್ ಮಾಡಿ ಅದನ್ನು ಸಾರಿಗೆ ತೋರಿಸಿ ಮತ್ತು ಅವ್ರ ಜೊತೆ ಟ್ರೈನ್ ಅಪ್ ಮಾಡಿ ಶೂಟ್ ಮಾಡಿದ್ವಿ ಮೇಜರ್ಲಿ ಇದರಲ್ಲಿರೋದ್ರಲ್ಲಿ ತುಂಬ ರಿಸ್ಕಿ ಆ್ಯಕ್ಷನ್ಸ್ಗಳಿತ್ತು ಸೊ ತುಂಬ ಸಲ ಒನ್ ಮೂರ್ಗಳಾಗ್ತಾ ಇತ್ತು ಜನರಲಿ ಎಲ್ಲ ಏನಾರು ಜನರಲಿ ಒನ್ ಮೋರ್ ಆದರೆ ಸರ್ ಓಕೆನಾ ಟ್ರೈ ಮಾಡ್ಬೋದಾ ಅಂತ ಕೇಳ್ತೀನಿ ನಾನು ಜೀವ ಇರೋರಿಗೂ ಟ್ರೈ ಮಾಡ್ತೀನಿ ಅಂತ ಹೇಳುವಂಥ ಒಬ್ಬರೇ ಇರೋ ರಿಷಬ್ ಸರ್ ಸೊ ಅದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಷ್ಟು ಯಾಕಂದರೆ ನಾವು ಏನೋ ಪ್ರೂವ್ ಮಾಡಬೇಕು ಅನ್ನೋಂಥ ಒಂದು ಇದರಲ್ಲಿ ತುಂಬ ಟ್ರೈ ಮಾಡ್ತಾ ಇರ್ತೀವಿ ಆ್ಯಕ್ಷನ್ಸ್ಗಳನ್ನ ಎಷ್ಟು ಬೆಸ್ಟ್ ನಮ್ಮ ಕಡೆಯಿಂದ ಔಟ್ಪುಟ್ ಅಂತ ಅಂದ್ಬಿಟ್ಟು ಸೊ ಆ ಇದರಲ್ಲಿ ತುಂಬ ರಿಸ್ಕಿಯೆಸ್ಟ್ ಆ್ಯಕ್ಷನ್ಸ್ಗಳು ಮೇ ಬಿ ಇದು ನಾನು ಜಾಸ್ತಿ ಆಗ್ಬೋದು ಹೇಳೋದು ಬಟ್ ನಿಮ್ಮನ್ನು ಬಿಟ್ಟರೆ ಇನ್ನು ಅದನ್ನು ಟ್ರೈ ಮಾಡೋಕ್ಕೆ ಆಗ್ತಾನೇ ಇದಿಲ್ಲ ಬಸ್ ಅದಂತೂ ಸತ್ಯ ಸೊ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ಸ್ ಈ ಸಲ ಕಾಂತರದಲ್ಲಿ ನೋಡ್ತೀವಿ ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಕನ್ನಡ ಸಿನಿಮಾ ನ್ಯಾಷನಲ್ ವೈಡ್ ನಾವು ಪ್ರೂವ್ ಮಾಡಿದೀವಿ ಇವಾಗ ಇಂಟರ್ ಗೆ ಪ್ರೂವ್ ಮಾಡೋದಕ್ಕೆ ರಿಷಬ್ ಸರ್ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ ಅವ್ರ ಎಲ್ಲ ನಾವು ಸೇರ್ಕೊಂಡು ಮುಂದೆ ಹಿಂದೆ ಹೋಗ್ತಾ ಇದೀವಿ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮ ಜೊತೆಗೆ ಸೇರ್ಕೊಂಡು ಇದಕ್ಕೆ ಐ ಲವ್ ಯು ಅಲ್ಲ ಅದು ತುಂಬಾ ದೊಡ್ಡ ಮಾತು ಅರ್ಜುನ್ ಸರ್ ಅವ್ರು ಹೇಳಿದ್ದು ಜೀವ ಇರೋವರೆಗೂ ನಾನು ಪ್ರಯತ್ನ ಇರ್ತೀನಿ ಅಂತ ಹೇಳಿ ಅದಕ್ಕೆ ಅನ್ಸುತ್ತೆ ಆ ಸಿನಿಮಾದಲ್ಲಿ ಅಷ್ಟು ಜೀವ ತುಂಬೋದಕ್ಕೆ ಸಾಧ್ಯ ಆಗಿರೋದು ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಈಗ ರಿಷಬ್ ಸರ್ ಫೈಟ್ ನಾವು ನೋಡಿದ್ವಿ ಭೂಷಣ್ ಮಾಸ್ಟರ್ ಚುಟು ಚುಟು ಸಾಂಗ್ ಈ ತರ ಸಾಂಗ್ ಗಳು ಕೊರಿಯೋಗ್ರಾಫ್ ಮಾಡಿದ್ದಾರೆ ನಮ್ಮ ರಿಷಬ್ ಸರ್ಗೆ ಅವರ ಕೊರಿಯೋಗ್ರಫಿ ಹೇಗಿರುತ್ತೆ ರಿಷಬ್ ಸರ್ ಡಾನ್ಸ್ ಗೆ ಎಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಹೇಳಿ ಭೂಷಣ್ ಮಾಸ್ಟರ್ ಸರ್ ಅದು ಒಂದು ಒಂದು ಸಾಂಗ್ ಇವಾಗ ಸಾಂಗ್ ರಿಲೀಸ್ ಆಗುತ್ತೆ ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಬಟ್ ಸಾಕಾದ ಡ್ಯಾನ್ಸ್ ಮಾಡಿದ್ದಾರೆ ಅದಕ್ಕೆ ಒಂದು ವಾರ ಒಂದು ವಾರ ಎರಡು ವಾರ ರಿಹರ್ಸಲ್ ಮೋಸ್ಟ್ಲಿ ಅದು ಇಂಡಿಯನ್ ಮೈಕಲ್ ಜಾಕ್ಸನ್ ಅನ್ನೋ ಹೆಸರು ಈಗ ಚೇಂಜ್ ಆಗಿ ಒಂದು ಹೇಳ್ತಾ ಇದಾರೆ ಯಾವ ತರ ಇದು ಡಾನ್ಸು ಅದು ಮೂನ್ ವಾಕ್ ಅಂತ ಇದೆಯಲ್ಲ ಮೇಡಮ್ ಇದು ಸನ್ ವಾಕ್

ಪರ್ಫಾರ್ಮ್ ಮಾಡಿದ್ದು ನಮ್ಮ ರಿಷಬ್ ಶೆಟ್ರು ಏನು ಇದು ಒಂದು ಚೌಕ ಕಾಂಬಿನೇಷನ್ ನಾಲ್ಕು ಜನ ಪ್ರಗತಿ ಮೇಡಮ್ ಆ ವಿಷಯ ಹೇಳಿ ಆ ವಿಷಯ ಹೇಳಿ ಇನ್ನು ಹೇಳಿ ಅಂತ ಏನೋ ಅಲ್ಲಿಂದ ಸಿಗ್ನಲ್ ಮಾಡಿ ಹೇಳ್ತಾ ಇದಾರೆ ನನಗೆ ಅದು ನಾನು ಟ್ಯೂಬ್ ಲೈಟ್ ಆಗ್ಬಿಟ್ಟಿದ್ದೀನಿ ನನಗೆ ತಲೆಗೆ ಹೋಗ್ತಾನೆ ಇಲ್ಲ ಮೇಡಮ್ ಆಕ್ಚುಲಿ ಕಾಸ್ಟ್ಯೂಮ್ ತುಂಬಾ ಸಖತ ಮಾಡಿದ್ದಾರೆ ಮೇಡಮ್ ಅವರೇ ಡಿಸೈನ್ ಮಾಡಿರೋದು ಆ ಹೀರೋಯಿನ್ ಕಾಸ್ಟ್ಯೂಮು ಅದು ಡ್ಯಾನ್ಸರ್ಸ್ದು ಎಲ್ಲಾನು ಪಾಪ ತುಂಬಾ ಅಂದ್ರೆ ಎಷ್ಟು ಪರ್ಫೆಕ್ಷನ್ ಅಂದ್ರೆ ಸಾಂಗ್ ಅಲ್ಲಿ ನಾವು ಮಾಡುವಾಗ ಒಂದು ಪಂಚೆ ಎಳೆ ಹಿಂಗಿದ್ರು ಬಿಡ್ತಾ ಇರಲಿಲ್ಲ ಓಡೋಗೋರು ಯಾರೋ ಒಂದು ಸೆಂಟ್ರಲ್ಲಿ ಇದ್ರೆ ಕಾಸ್ಟ್ಯೂಮರ್ ಲವ್ ಯಾಕೋ ಬಾರೋ ಲೇಟ್ ಆಗ್ತಾ ಇದೆ ಆಲ್ರೆಡಿ ಅಂದ್ರೆ ಬಿಡ್ತಾ ಇರಲಿಲ್ಲ ಮೇಡಮ್ ಅಷ್ಟು ಪರ್ಫೆಕ್ಷನ್ ಮಾಡಿ ಅಷ್ಟು ನೀಟಾಗಿ ಅದು ಸಿನಿಮಾ ಬಂದಲ್ಲಿ ಗೊತ್ತಾಗುತ್ತೆ ಅದು ನೋಡಿದ್ರೆ ಗೊತ್ತಾಗುತ್ತೆ ಟ್ರೈಲರಲ್ಲಿ ನಿಮಗೆ ಅಷ್ಟು ಪರ್ಫೆಕ್ಷನ್ ಇದೆ ಪರ್ಫೆಕ್ಟ್ ಹೆಂಡ್ತಿ ಅವ್ರು ಎಷ್ಟು ಪರ್ಫೆಕ್ಟ್ ಆಗಿರ್ಬೇಕು ಒಂದು ದಾರ ಆಚೆ ಆಚೆ ಆಗಕ್ ಬಿಡೋದಿಲ್ಲ ಅಲ್ವಾ ಅಷ್ಟು ಪರ್ಫೆಕ್ಟ್ ಆಗಿ ಮಾಡಿದ್ದಾರೆ ಅರ್ಜುನ್ ಸರ್ ಈ ಪರ್ಫೆಕ್ಷನ್ ಅಲ್ಲಿ ಬೇರೆ ಏನಾದ್ರು ಇನ್ಪರ್ಫೆಕ್ಷನ್ ನೀವೇನಾದ್ರೂ ಕಂಡಿಡಿದ್ರ ನಮ್ದು ಫೈಟರ್ಸ್ ಗಳು ಕೆಲವೊಂದು ವಾರ್ ಸೀಕ್ವೆನ್ಸ್ ಎಲ್ಲ ಇದೆ ಸೊ ಅದ್ರಲ್ಲೆಲ್ಲ ಎಲ್ಲ ಶೀಲ್ಡ್ ಅದು ಇದೆಲ್ಲ ಅರ್ಧ ಹಾಕೊಂಡು ಓಡಾಡೋರು ಹುಡುಗರು ಸೊ ಅವ್ರನ್ನೆಲ್ಲ ಹಿಡಿದು ಒಂದ್ ಕಡೆ ಕೂರಿಸಿ ಒಂದು ಸ್ಕೂಲ್ ತರ ನಡ್ಸ್ಕೊಂತ ಇದ್ರು ಕಾಸ್ಟಿಂಗ್ ಮಾಡಕ್ ಬರ್ದು ಅಂತ ಸೊ ಅದೆಲ್ಲ ತುಂಬಾ ಪರ್ಫೆಕ್ಟ್ ಹೌದೌದು ಕರೆಕ್ಟ್ ಮಾಡ್ಸ್ ಹೇಳಿದ್ ಯಾರು ಕೆಳಗಡೆ ಕುತ್ಕೊಳಕ್ ಬಿಡ್ತಾ ಇರಲಿಲ್ಲ ಐ ನಿತ್ಕೊಳ್ಳಿ ಅಂತ ವಾಪಸ್ ಚೇರಲ್ಲೇ ಕೂರ್ಬೇಕು ಯಾರು ನೆಲದಲ್ಲಿ ಕೂರಂಗಿಲ್ಲ ಕಾಸ್ಟಿಂಗ್ ಅದು ಕಾಸ್ಟ್ಯೂಮ್ ನಾನು ರಿಷಬ್ ಸರ್ ಹೇಳ್ತಿದ್ದಾರೆ ಅಂದ್ರೆ ಇಲ್ಲ ಪ್ರಗತಿ ಮೇಡಮ್ ನನ್ ಕಾಸ್ಟ್ಯೂಮ್ ಮತ್ತೆ ಗಲೀಜ್ ಆಗ್ಬಿಟ್ರೆ ತುಂಬಾ ಖರ್ಚು ಆಮೇಲೆ ಏನು ಒಂದಿಬ್ರು ಫೈಟರ್ಸ್ ಇರ್ತಾರೆ ಎಷ್ಟು ಜನ ಎಷ್ಟು ನೂರಾರು ಸಾವಿರಾರು ಜನ ಇರ್ಲಿಲ್ಲ ಸರ್ ನೂರಾರು ಆಕ್ಷನ್ ಕೋರಿಗ್ರಾಫರ್ಸ್ ಸಾರಿ ಫೈಟರ್ಸ್ ಹೌದು ಇಲ್ಲಿಂದ ವರ್ಲ್ಡ್ ವೈಡ್ ಸ್ಟಂಟ್ ಪರ್ಫಾರ್ಮೆನ್ಸ್ನೆಲ್ಲ ಕರೆದು ಆಕ್ಷನ್ಸ್ ಯೂಸ್ ಮಾಡ್ಕೊಂಡಿದ್ವಿ ಸೊ ಅದೊಂದು ಖುಷಿ ಇರೋ ವಿಷಯ ಅಲ್ಲ ಇವರಿಬ್ರು ಹೇಳ್ತಾ ಹೇಳ್ತಾ ನಮಗೆ ಆ ಸಿನಿಮಾ ಅಕ್ಟೋಬರ್ ಎರಡರ ಬದಲು ಈಗಲೇ ರಿಲೀಸ್ ಆಗಿಬಿಟ್ರೆ ನೋಡ್ಬಿಡ ಅನ್ನೋಷ್ಟು ಕುತೂಹಲ ಜಾಸ್ತಿ ಕೆರಳಿಸ್ತಾ ಇದ್ದಾರೆ ಅದರಲ್ಲೂ ಎಕ್ಸೈಟಿಂಗ್ ಆಗಿರೋ ವಿಷಯ ಅಂದ್ರೆ ರಿಷಬ್ ಸರ್ ಮಾಡುವಂತ ಸನ್ ವಾಕ್ ನೋಡೋದಕ್ಕೆ ನಾವು ಅಲ್ಲ ಮೂನ್ ವಾಕ್ ಅಲ್ಲ ಸನ್ ವಾಕ್ ಅಲ್ವಾ ಹಾ ಸನ್ ವಾಕ್ ನೋಡೋದಕ್ಕೆ ಇನ್ನು ನಾವು ಇನ್ನೂ ಜಾಸ್ತಿ ಕಾತ್ರದಿಂದ ಕಾಯ್ತೀವಿ ರಿಷಬ್ ಸರ್ ಎರಡನೇ ತಾರೀಕಿಂದ ಮುಂಚೆ ಸಾಂಗ್ ಏನಾದ್ರು ಲಾಂಚ್ ಮಾಡೋ ಐಡಿಯಾ ಇದೆಯಾ ಸರ್ ಯಾರಿಗ್ ಗೊತ್ತು ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದೀವಿ ಅಂತಿದ್ದಾರೆ ಬಟ್ ಎಲ್ಲ ಹೊಸತನವನ್ನ ನಿಮ್ಮ ಮೂಲಕ ಅವ್ರು ತೋರಿಸ್ತಿದಾರಲ್ಲ ಅದು ನಮ್ಮ ನಿಜವಾದ ಹೆಮ್ಮೆ ಏನಕಂದ್ರೆ ಒಂದ್ ಪ್ಯಾನ್ ಇಂಡಿಯಾ ಅಂದ ತಕ್ಷಣ ರಿಷಬ್ ಸರ್ ವಿಜಯ್ ಸರ್ ಹೊಂಬಾಳೆ ಮನ್ಸ್ ಮಾಡಿದ್ರೆ ಯಾರನ್ ಬೇಕಾದ್ರೂ ಕರ್ಸ್ಬೋದಿತ್ತು ಇದು ನಮ್ ಕನ್ನಡ ಸಿನಿಮಾ ನಮ್ಮ ಕನ್ನಡ ಟೆಕ್ನಿಷಿಯನ್ಸೇ ಇರಬೇಕು ಅಂತ ನಮ್ಮ ಕನ್ನಡದ ಟೆಕ್ನಿಷಿಯನ್ಸ್ ನ ಬಳಸಿದಾರಲ್ಲ ಇದಕ್ಕೊಂದು ಹೆಮ್ಮೆಯ ಚಪ್ಪಾಳೆ ಬರಬೇಕು ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಥ್ಯಾಂಕ್ ಯು ಭೂಷಣ್ ಮಾಸ್ಟರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎರಡು ಸ್ಟೆಪ್ ಏನಾದ್ರು ಅರ್ಜುನ್ ಸರ್ಗೆ ಸನ್ವಾಕು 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 ಸನ್ಸ್ ಅವ್ರು ಇಷ್ಟು ಮಾತಾಡಿದ್ದೇ ನನ್ನ ಪ್ರಕಾರ ಅತಿ ದೊಡ್ಡ ವಿಷಯ ಅರ್ಜುನ್ ಸರ್ ಅವರು ನಮ್ಮ ಜೀವನದಲ್ಲಿ ಎಷ್ಟೇ ಬದುಕಿದ್ರು ಕೂಡ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ಸಿಕ್ಕಾಪಟೆ ಇರುತ್ತೆ ಯಾವುದು ಎಷ್ಟು ಬೇಕು ಎಲ್ಲಿ ಬೇಕು ಯಾವುದು ಎಷ್ಟು ಬೇಡ ಎಲ್ಲಿ ಬೇಡ ಅಂತ ನಾವು ನಮ್ಮ ಲೈಫ್ ಅಲ್ಲಿ ಹಾಕ್ತಿರ್ತೀವಲ್ಲ ಅದೇ ರೀತಿ ಈ ಸಿನಿಮಾಗು ಕೂಡ ಅಷ್ಟು ಅದ್ಭುತವಾದಂತ ಎಡಿಟಿಂಗ್ ಮಾಡಿದ್ದಾರೆ ಇವತ್ತು ನಾವೇನು ಜಲಕ್ ನೋಡಿದ್ದೀವಿ ಅದನ್ನ ಅಷ್ಟು ಕರೆಕ್ಟ್ ಆಗಿ ನಮ್ಗಾಗಿ ಕೊಟ್ಟಿರೋದು ಎಡಿಟರ್ ಸೊ ದ ಬೆಸ್ಟ್ ಫಿಲ್ಮ್ಸ್ ಆ ಮೇಡ್ ಆನ್ ಎಡಿಟಿಂಗ್ ಟೇಬಲ್ ಅಂತ ಕೂಡ ಹೇಳ್ತಾರೆ ಅಂತ ಒನ್ ಆಫ್ ದ ಬೆಸ್ಟ್ ಎಡಿಟರ್ ಇವತ್ತು ನಮ್ಮ ಕಾಂತಾರ ಚಾಪ್ಟರ್ ಒನ್ನ ಎಡಿಟರ್ ಅವ್ರನ್ನ ಕರೆಯೋಣ ನಮ್ಮ ಹೆಮ್ಮೆಯ ಟೆಕ್ನಿಷಿಯನ್ ಆದಂತ ಸುರೇಶ್ ಸರ್ಗೆ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳಿಯೊಂದಿಗೆ ಸ್ವಾಗತಿಸೋಣ ಪ್ಲೀಸ್ ಶೆಟ್ರು ಎಂತ ಟೆಕ್ನಿಷಿಯನ್ಸ್ ನ ಎಲ್ಲ ಆಯ್ಕೆ ಮಾಡಿದ್ರು ಅಂದ್ರೆ ಯಾರು ಮಾತಾಡಲ್ಲ ಕೆಲ್ಸ ಮಾತ್ರ ಮಾತಾಡುತ್ತೆ ಆದ್ರೆ ಇವತ್ ಖುಷಿ ಸುರೇಶ್ ಸರ್ ಇವತ್ ನೀವು ಮಾತಾಡಿ ಸುರೇಶ್ ಸರ್ ಸರ್ತಾ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ರಿಷಬ್ ಸರ್ ಫಸ್ಟ್ ಟೈಮ್ ನಾನು ರಿಷಬ್ ಸರ್ನ ಮೀಟ್ ಮಾಡಿದಾಗ ಒಂದೊಳ್ಳೆ ಸಾಂಗಿಂದ ವೆಲ್ಕಮ್ ಮಾಡಿದ್ರು ನನ್ನ ನಾಲ್ಕು ಕ್ವಾರ್ಟ್ರಿಗೆ ಕೊಡಿದ್ರು ಸ್ಟಡಿಯಾಗಿ ನಿಂತಿದ್ದಲ್ಲೂ ಸೂರ್ಯ ಸೂರ್ಯ ತಗ ನನ್ನ ಹೆಸರು ಹಾಗಾಗಿ ತವ ಮಾಡಿ ವೆಲ್ಕಮ್ ಮಾಡಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ನನ್ನಂಥ ಚಿಕ್ಕ ಪ್ರತಿಭೆಯ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದಕ್ಕೆ ವಿಜಯ್ ಸರ್ನು ಫಸ್ಟ್ ಮೀಟ್ ಸರೇ ಮೀಟ್ ಮಾಡಿಕೊಟ್ಟಿದ್ದು ಥ್ಯಾಂಕ್ ಯು ಸರ್ ಅವರು ಒಂದೇ ಒಂದು ಪದ ಹೇಳಿದ್ರು ಬನ್ನಿ ಸೇರ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅನ್ನೋದು ಬೇರೆ ಎಲ್ಲರೂ ಸೇರ್ಕೊಂಡು ಮಾಡೋಣ ಅನ್ನೋದು ಆ ಪದ ನಿಜಾಗ್ಲೂ ಇಲ್ಲಿವರೆಗೂ ನನ್ನ ತಂದೆ ನಿಲ್ಲಿಸಿದೆ ಥ್ಯಾಂಕ್ ಯು ಸೋ ಮಚ್ ಸರ್ ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಸುರೇಶ್ ಸರ್ ಈ ರೀತಿ ಒಂದು ಪವರ್ ಪ್ಯಾಕ್ ಸಿನಿಮಾನ ಅವರು ಶೂಟ್ ಮಾಡಿ ನಿಮಗೆ ತಂದು ಕೊಟ್ಟಾಗ ಅದೊಂದು ಎಕ್ಸ್ಟ್ರಾ ಚಾಲೆಂಜು ಪ್ಲಸ್ ಎಕ್ಸ್ಟ್ರಾ ರೆಸ್ಪಾನ್ಸಿಬಿಲಿಟಿ ಇಟ್ಸ್ ನಾಟ್ ಈಸಿ ಎಡಿಟ್ ಮಾಡೋದು ಈಗ ಸಿನಿಮಾ ಅಟ್ಲೀಸ್ಟ್ ನಿಮಗೆ ಒಂದಷ್ಟು ಟೈಮ್ ಲಿಮಿಟ್ ಇರುತ್ತೆ ಎಡಿಟ್ ಮಾಡೋದಕ್ಕೆ ಬಟ್ ಒಂದು ಟ್ರೇಲರು ಯಾವ ಶಾರ್ಟ್ ಬಿಡೋದು ಯಾವ ಶಾರ್ಟ್ ಹಾಕೋದು ಆ್ಯಂಡ್ ಕತೆ ಹೇಗೆ ಹೇಳೋದು ಈ ದೊಡ್ಡ ಜವಾಬ್ದಾರಿ ಈ ಜವಾಬ್ದಾರಿ ಅವರ ಜೊತೆ ಕೂಡಿ ನೀವು ಹೇಗೆ ಮಾಡಿದ್ರಿ ಈ ಪಯಣ ಹೇಗೆ ಸಾಕ್ಸಿದ್ರಿ ನೀವು ಇಲ್ಲ ಸಿನಿಮಾ ಓವರಾಲ್ ಎಡಿಟ್ ಮಾಡಿದಾಗ ಒಂದು ಫ್ಲೋ ನಮಗೆ ಗೊತ್ತಿರುತ್ತೆ ಹೇಗೆ ಏನು ಅನ್ನೋದು ಮತ್ತು ಸರ್ನೂ ಒಂದು ಫ್ಲೋ ಲೈನ್ ಅಪ್ ಹೇಳಿರ್ತಾರೆ ನಮಗೆ ಹಿಂಗಿದ್ರೆ ಚೆನ್ನಾಗಿರುತ್ತೆ ಮಗ ಅಂತ ಅಂದ್ಬಿಟ್ಟು ಆದರೆ ಒಂದು ಮಗ ಅನ್ನೋದು ಒಂದು ಒಂದು ಫ್ರೆಂಡಲ್ಲಿ ಅವರು ಚಾನ್ಸೇ ಇಲ್ಲ ಅವ್ರ ಹತ್ರ ಕೂತ್ಕೊಂಡ್ರೆ ಒಂದು ದೈವಾನೇ ಪಕ್ಕ ಕೂತ್ಕೊಂಡು ಎಡಿಟ್ ಮಾಡಿಸ್ತಿದೆ ಏನೋ ಥರ ಇರುತ್ತೋದು ಅದು ಒಳ್ಳೆ ಪಾಸಿಟಿವ್ ವೈಬ್ಸ್ ಅದು ಅದಾಗಿ ಬರೋವಂಥದ್ದು ಅದು ಅದು ಅವರು ಕೂತ್ಮೇಲೆ ಅದು ಔಟ್ಪುಟ್ ಬರಲಿಲ್ಲ ಅಂದರೆ ಹೆಂಗೆ ಅದು ಅದೇ ಒಂದೊಂದು ಸಲ ಹೇಳ್ತೀವಲ್ಲ ಕೆಲ್ಸಾನ ನಾವು ಮಾಡಲ್ಲ ಕಾರಣಿಕನೇ ನಮ್ಮ ಹತ್ರ ಮಾಡಿಸುತ್ತೆ ಅಂತ ಆ ರೀತಿ ಒಂದು ವಿಷಯವನ್ನ ನೀವು ಇವತ್ತು ಹೇಳಿದ್ರೆ ನೀವ್ ಹೇಳಿದ್ರೆ ಅವ್ರ ಪಕ್ಕದಲ್ಲಿ ಕೂತ್ಕೊಂಡಾಗ ಯಾವ್ದೊಂದು ದೈವ ಶಕ್ತಿನೇ ನಮ್ ಜೊತೆ ಕುತ್ಕೊಂಡು ಅದನ್ನ ಕೆಲಸ ಮಾಡಿಸ್ತಾ ಇದೆ ಅಂತ ಹೇಳಿ ಅಲ್ವಾ ಆ ದೇವರ ಶಕ್ತಿ ಆಶೀರ್ವಾದ ನಿಮ್ ಜೊತೆ ಯಾವಾಗ್ಲೂ ಇರ್ಲಿ ಅಂತ ನಾವ್ ಆಶಿಸ್ತೀವಿ ಥ್ಯಾಂಕ್ ಯು ಸೋ ಮಚ್ ಸುರೇಶ್ ಥ್ಯಾಂಕ್ ಯು ಸೋ ಮಚ್ ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ